ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ನಾವು ನಮ್ಮ ಅತ್ತೆ ಊರಿಗೆ ಗ್ರಾಮ ದೇವತೆ ಅಂದ್ರೆ ದ್ಯಾಮವ್ವನ ಜಾತ್ರೆಗೆ ಬಂದೇವ್ರಿ. ಅದೆಲ್ಲೇ ಅಂದ್ರೆ ಶಿಗ್ಗಾಂವಿ ತಾಲೂಕು ಹೊತ್ತನಹಳ್ಳಿ ಗ್ರಾಮ ರೀ.
ತೋರ್ಸಾಕದ ಕೆಳಗ.
ಅಲ್ಲೇ ದ್ಯಾಮವ್ವನ ಜಾತ್ರೆ ಭಾಳ ಗ್ರ್ಯಾಂಡಾಗಿ ನಡಿತೈತ್ರಿ. ಹಾಗಾಗಿ ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದೇವಿ. ನೋಡೋಣ ಬರ್ರಿ ಈ ಜಾತ್ರೆದು. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಿಮಗೆ ಈ ವಿಡಿಯೋದ ಮುಖಾಂತರ ತೋರಿಸ್ತೀವಿ.
ಮುಟ್ಟೋಗ್ ಚೋಟು ನೀನು.
ಗೊತ್ತಿಲ್ಲ.
Janani ಮತ್ತು ಹಾರ್ದಿಕ್ಗೆ ಪ್ರಾಣಿಗಳಂದ್ರೆ ಭಾಳ ಇಷ್ಟ ರೀ. ಅದರಲ್ಲೂ ನಾಯಿ, ಬೆಕ್ಕು, ಈ ಥರ ಕುರಿ ಅಂದ್ರೆ ಭಾಳ ಇಷ್ಟ.
ಏನ್ ತಿನ್ನಾತೀರಿ?
ನೋಡ್ರಿ, ಎಲ್ಲ ಚಿಂಟು ಸೇರಿ ಏನೇನು ಮಾಡಾತಾರ.
ಚೋಟು, ಏನ್ ತಿನ್ನಾತಿ? ಏನ್ ತಿನ್ನಾತೀರಿ?
ಕಲ್ಲಂಗಡಿ, ಕಲ್ಲಂಗಡಿ.
ಅನ್ರಿ.
Cheers.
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 ಜಾತ್ರೆ ಹಿಂದಿನ ದಿನ ಸ್ವೀಟ್ ಇರ್ತೈತ್ರಿ. ಗೋಧಿ ಹುಗ್ಗಿ, ಅನ್ನ, ಸಾಂಬಾರು ಊಟ ಮಾಡಿದ್ವಿ. ರಾತ್ರಿ ನೋಡ್ರಿ, ದೇವತಿದು ದೇವಿದು ಮಾಲೆ ಅಂದ್ರೆ ಆ್ಯಪಲ್ ಅಂದ್ರೆ ಸೇಬು ಹಣ್ಣಿಂದ ಮಾಡಿದ ಮಾಲೆನ ಮೆರವಣಿಗೆ ಮಾಡ್ಕೊಂತ ಹೊಂಟಾರ. Janani ಮತ್ತು ಹಾರ್ದಿಕ ಭಾಳ ಎಂಜಾಯ್ ಮಾಡತ್ತಾರ.
ಭಾಳ ವಿಜೃಂಭಣೆಯಿಂದ ನಡಿತೈತ್ರಿ ಇಲ್ಲಿ ಜಾತ್ರೆ.
ಅವ್ರಿಗೊಂದು ಸ್ವಲ್ಪ ಸಾಂಗ್ ಕೇಳಿಸಿದ್ರು ಕುಣ್ಯಾಕ ಸ್ಟಾರ್ಟ್ ಮಾಡಿಬಿಡ್ತಾರ. ಈ ದ್ಯಾಮವ್ವನ ಜಾತ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ನಡಿತೈತ್ರಿ. ಇದು ಎರಡನೇ ಟೈಮ್ ನಡ್ಯಾತಿರೋದು. ಫಸ್ಟ್ ಟೈಮ್ ನಡೆದಾಗ ನಮ್ಮ Janani ಹುಟ್ಟಿದ್ಲ, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಸೆಕೆಂಡ್ ಟೈಮ್ ಜಾತ್ರೆ ನೋಡೋಣ ಅಂಥೇಳಿ ನಮ್ಮೆಲ್ಲ ಫ್ಯಾಮಿಲಿನೂ ನಮ್ಮ ಅತ್ತೆ ಊರಿಗೆ ಬಂದೇವ್ರಿ. ನೋಡ್ರಿ, ಇವ್ರ ಡಾನ್ಸ್ ಶುರು ಆತ್ರಿ ಈಗ. ಅವರೆಲ್ಲ ದೊಡ್ಡವ್ರು ಹೋದ್ರು ಮುಂದೆ, ಇವರು ಸಣ್ಣ ಮಕ್ಕಳು ಕುಣಾತಾರ ನೋಡ್ರಿ. ಅದು ಮೆರವಣಿಗೆ ಹೋತ್ರಿ ಮುಂದೆ. ನಾವು ಜಾತ್ರೆಗೆ ಹೋಗೋಣ ಅಂಥೇಳಿ ಎಲ್ಲರೂ ರೆಡಿ ಆಗತ್ತೇವ್ರಿ. ನಮ್ಮ Janani ಮತ್ತು ಹಾರ್ದಿಕ್ನ ರೆಡಿ ಆದ್ರು ನೋಡ್ರಿ.
Janani, hi. Hi Janani.
ರೆಡಿಯಾಗಿ ಮಧ್ಯಾಹ್ನ ನಿದ್ದೆ ಮಾಡಿರ್ಲಿಲ್ಲ ರೀ. ನಮ್ಮ ಚೋಟುನು ರೆಡಿ ಆಗ್ಯಾನ್ರಿ ನೋಡ್ರಿ.
ಏ ಕಳ್ಳ.
ಮಸ್ತ್ ಜುಬ್ಬಾ ಪೈಜಾಮ್ ಹಾಕ್ಕೊಂಡು ರೆಡಿ ಆಗ್ಯಾನ್ರಿ ಜಾತ್ರೆಗೆ ಹೋಗಾಕ.
Hi guys, ನಮ್ಮ ಅತ್ತಿ ಊರಾಗ ಜಾತ್ರೆ ಐತ್ರಿ, ಬರ್ರಿ. ಡೌನ್ ಜಾತ್ರೆ ಬಾಯ್ ಐತಿ.
ಐತಿ. ಈಗ ಎಲ್ಲರೂ ರೆಡಿಯಾಗಿ ಜಾತ್ರೆಗೆ ಹೊಂಟೇವ್ರಿ. ಅಂದ್ರೆ ದ್ಯಾಮವ್ವಂದು ಮೂರ್ತಿದು ಮೆರವಣಿಗೆ ಐತ್ರಿ. ಮಸ್ತ್ ರೆಡಿ ಮಾಡಿರ್ತಾರ್ರಿ ದೇವಿನ. ನೋಡೋಣ ಬರ್ರಿ, ನೀವು ನೋಡ್ರಿ, ದೇವಿ ಆಶೀರ್ವಾದ ಪಡೀರಿ.
ನೋಡ್ರಿ, ಇದು ದ್ಯಾಮವ್ವನ ಮೂರ್ತಿ. ಭಾಳ ಚಂದ ಆಗಿದ್ಲು ರೀ ಅವತ್ತು ದೇವಿ. ಇದ ರೀ ದೇವಸ್ಥಾನ. ಭಾಳ ಜನ ಕೂಡ್ಯಾರ್ರಿ. ದೇವಿ ಮೆರವಣಿಗೆನೂ ಶುರುವಾಗಿತ್ತು. ಆಕಾಶದಾಗ ಪಟಾಕಿ ಸುರಿಮಳೆ ಆಕತಿತ್ರಿ. ದೇವಿಗೆ ಹೂ ಥರ ಬೀಳಾತಿದ್ವು ರೀ ಪಟಾಕ್ಷಿಗಳು. ಮಸ್ತ್ ಆಗಿತ್ರಿ ನೋಡಾಕ, ಎರಡು ಕಣ್ಣು ಸಾಲದಾಗಿತ್ತು. ಅಷ್ಟು ಜನ ಸೇರ್ಕೊಂಡಿದ್ರು. ಆಮೇಲೆ ಹೆಣ್ಮಕ್ಳು ಡ್ಯಾನ್ಸ್ ಇತ್ತು, ಅವರು ಮಸ್ತ್ ಪರ್ಫಾರ್ಮೆನ್ಸ್ ಕೊಟ್ರು ರೀ. ಅದು ಅವ್ರು ಬಾರಿಸ್ಕೊಂತ ಡ್ಯಾನ್ಸ್ ಮಾಡ್ತಾರಲ್ರಿ, ಆ ಸೌಂಡ್ ಕೇಳಾಕ ಮಜಾ ಬರ್ತೈತಿ. ಜಾತ್ರೆ ಅಂದ್ರನ ಸೌಂಡ್, ಸೌಂಡ್ ಅಂದ್ರನ ಜಾತ್ರೆ. ಆ ದೇವಿ ನೋಡಾಕ ಎರಡು ಕಣ್ಣು ಸಾಲದಾಗಿತ್ರಿ, ಅಷ್ಟು ಚಂದ ಕಾಣತಿದ್ಲು. ಆಮೇಲೆ ಅಷ್ಟು ಜನ ಕೂಡಿದ್ರು ಆ ಜಾತ್ರೆ ಒಳಗೆ. ನಾವಂತೂ ಭಾಳ ಎಂಜಾಯ್ ಮಾಡಿದ್ವಿ. ನಿಮಗೂ ಈ ಗ್ರಾಮ ದೇವತೆ ಅಂದ್ರೆ ದ್ಯಾಮವ್ವನ ಜಾತ್ರೆದು ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಿಮ್ಮ ಜೊತೆಗೆ ಈ ವಿಡಿಯೋನ ಹಂಚ್ಕೊಳಕ್ಕೆ ಭಾಳ ಖುಷಿ ಆಯ್ತು ರೀ. ಈ ದ್ಯಾಮವ್ವನ ಜಾತ್ರೆ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.